ನಮಸ್ಕಾರ ಎಲ್ಲರಿಗೂ. ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಲ್ಲಿ ವಿವಿಧ ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಆಹಾರ ವಾಹಿನಿ ಅಂತ ಒಂದು ಯೋಜನೆ ಇದೆ. ಆಹಾರ ವಾಹಿನಿ ಕಿಯೋಸ್ಕ್ ಅಂತ, food cart kiosk ಅಂತ ಬರುತ್ತೆ. ಆ ಒಂದು ಯೋಜನೆ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಈ ಒಂದು ಆಹಾರ ವಾಹಿನಿ ಕಿಯೋಸ್ಕಿ ಅಂದರೆ ಏನು, ಇದು ಯಾವ ಥರ ಇರುತ್ತೆ, ಇದಕ್ಕೆ ಎಷ್ಟು ಅಮೌಂಟ್ ಖರ್ಚಾಗುತ್ತೆ, ನಿಗಮದಿಂದ ಎಷ್ಟು ಬರುತ್ತೆ ಮತ್ತು ಸಾಲ ಸೌಲಭ್ಯ ಬ್ಯಾಂಕಿಂದ ಎಷ್ಟು ಸಿಗುತ್ತೆ, ಅರ್ಜಿ ಸಲ್ಲಿಸುವ ದಿನಾಂಕ, ಕೊನೆಯ ದಿನಾಂಕ, ಏನೆಲ್ಲ ಡಾಕ್ಯುಮೆಂಟ್ ಬೇಕು, ಎಲ್ಲ ಒಂದು ಸಂಪೂರ್ಣದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ವಿಡಿಯೋನ ಪೂರ್ತಿಯಾಗಿ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಪೇಪರ್ ಪ್ರಕಟಣೆ ಬಂದಿರುವಂಥದ್ದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಹಾರ ವಾಹಿನಿ ಅಥವಾ ಆಹಾರ ಕಿಯೋಸ್ಕೋ ಯೋಜನೆಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಆಹಾರ ವಾಹಿನಿ ಅಂತ ಏನಿದೆಲ್ಲ, ಯೋಜನೆ ಹೆಸರಿದು ಆಹಾರ ವಾಹಿನಿ ಅಂತ, ಆಹಾರ ಕಿಯೋಸ್ಕ್ ಅಂತ ಕರೀತಾರೆ ಮತ್ತು food cart ಅಂತ ಕೂಡ ಕರೀತಾರೆ. ಈ ಒಂದು ಯೋಜನೆಗೆ ಎಲ್ಲ ಒಂದು ನಿಗಮಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಒಟ್ಟು ಹನ್ನೊಂದು ನಿಗಮ ಇದ್ದಾವೆ ಬ್ಯಾಕ್ವರ್ಡ್ ಕ್ಲಾಸಲ್ಲಿ, ಹಿಂದುಳಿದ ವರ್ಗದ ಇಲಾಖೆಯಲ್ಲಿ. ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಕರ್ನಾಟಕ ಮರಾಠ ಅಭಿವೃದ್ಧಿ ನಿಗಮ, ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮ, ಕರ್ನಾಟಕ ಸವಿತಾ ಸಮಾಜ ಅಭಿವೃದ್ಧಿ ನಿಗಮ, ಕರ್ನಾಟಕ ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ಒಕ್ಕಲಿಗ ಅಭಿವೃದ್ಧಿ ನಿಗಮ ಮತ್ತು ದೇವರಾಜ ಅರಸು ಒಕ್ ಅಭಿವೃದ್ಧಿ ನಿಗಮ ಮತ್ತು ಕರ್ನಾಟಕ ಅಲೆಮಾರಿ ಅಥವಾ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಮತ್ತು ಕರ್ನಾಟಕ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ ಮತ್ತು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮತ್ತು ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ. ಈ ಒಟ್ಟು ಹನ್ನೊಂದು ನಿಗಮಗಳಲ್ಲಿ ಈ ಯೋಜನೆಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಹಾರ ಕಿಯೋಸ್ಕ್ ಅಂತ ಯೋಜನೆ ಹೆಸರು. ಆಹಾರ ಕಿಯೋಸ್ಕ್ ಅಂದರೆ ಯಾವುದು ಅಂತ ನಿಮಗೆ ಇವಾಗ ತೋರಿಸ್ತೇನೆ. ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದು ಆಹಾರ ವಾಹಿನಿ ಒಂದು ವೆಹಿಕಲ್ ಅಂತ ಹೇಳ್ಬೋದು, ಫುಡ್ ಕಾರ್ಟ್ ವೆಹಿಕಲ್ಲು. ಈ ರೀತಿಯಾಗಿರುವಂಥ ವಾಹನಕ್ಕೆ ನಿಮಗೆ ಈ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ರೀತಿಯಾಗಿ ನಿಮಗೆ ವಾಹನ ಪಡೆದುಕೊಳ್ಳೋದಕ್ಕೆ ನೀವು ಮೂರು ಲಕ್ಷ ರೂಪಾಯಿವರೆಗೆ ನೀವು ಸಬ್ಸಿಡಿಯನ್ನು ಪಡ್ಕೋಬೋದು. ಈ ಎಲ್ಲ ಒಟ್ಟು ಹನ್ನೊಂದು ನಿಗಮಗಳಿಂದ ಈ ಥರ ವಾಹನಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಒಟ್ಟು ಟಾಟಾ ಏಸಿ ಅಂತ ಏನು ಕರಿತೀವಿ, ಟಾಟಾ ಏಸಿ, ಅಶೋಕ್ ಲೇಲ್ಯಾಂಡ್ ಈ ರೀತಿಯ ವಾಹನ ಇರ್ತಾವಲ್ಲ, ಆ ರೀತಿ ವಾಹನಗಳಿಗೆ ಈ ಒಂದು ಫುಡ್ ಕಾರ್ಟ್ ಥರ ಮಾಡಿಕೊಡ್ತಾರೆ ನಿಮಗೆ ಆ ಒಂದು ವೆಹಿಕಲನ್ನು. ಅಂಥ ಒಂದು ಬಿಸ್ನೆಸ್ ಮಾಡೋದಕ್ಕೆ ಸ್ಟ್ರೀಟ್ ಫುಡ್ಡು ಅಂತ ಏನು ಕರಿತೀವಿ, ಆ ರೀತಿಯಾಗಿ ಒಂದು ಸ್ಟ್ರೀಟ್ ಫುಡ್ ಮಾರಾಟ ಮಾಡೋದಕ್ಕೆ, ಬಿಸ್ನೆಸ್ ಮಾಡೋದಕ್ಕೆ ನಿಮಗೆ ಈ ಒಂದು ವೆಹಿಕಲನ್ನು ಕೊಡ್ತಾರೆ. ಮೂರು ಲಕ್ಷ ರೂಪಾಯಿ ಸಬ್ಸಿಡಿ ಇರುತ್ತೆ. ಮಿಕ್ಕುಳಿದ ಅಮೌಂಟ್ ಏನಿದೆಯಲ್ಲ ಬ್ಯಾಂಕ್ ಸಾಲವಾಗಿ ನಿಮಗೆ ಕೊಡ್ತಾರೆ. ಈ ರೀತಿಯಾಗಿರುವಂಥ ವಾಹನ ನಿಮಗೆ ಇವಾಗ ಅರ್ಥ ಆಗಿದೆ ಅಂತ ಅನ್ಕೊತೀನಿ, ಆಹಾರ ವಾಹಿನಿ ವೆಹಿಕಲ್ ಯಾವ ರೀತಿ ಇರುತ್ತೆ ಅಂತ. ಈ ಒಂದು ವಾಹನಕ್ಕೆ ನಿಮಗೆ ಮೂರು ಲಕ್ಷ ರೂಪಾಯಿಯನ್ನು ಕೊಡಲಾಗ್ತಾದೆ ಸಬ್ಸಿಡಿಯನ್ನು. ಎಲ್ಲ ಒಂದು ನಿಗಮಗಳಲ್ಲಿ ಒಟ್ಟು ಹನ್ನೊಂದು ನಿಗಮಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ.
ಎಸ್ ಸಿ ಎಸ್ ಟಿ ನಿಗಮ ಬುಟ್ಟಿಗೇಸಿ ಉಳಿದ ಎಲ್ಲ ಒಂದು ನಿಗಮದಲ್ಲಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಮುಂಬರುವ ದಿನಗಳಲ್ಲಿ ಎಸ್ ಸಿ ಎಸ್ ಟಿ ಅಭಿವೃದ್ಧಿ ನಿಗಮದಲ್ಲಿ ಕೂಡ ಈ ಒಂದು ಅರ್ಜಿಯನ್ನು ಕರಿಬೋದು ಅಂದ್ಕೊತೀನಿ. ಈ ಒಂದು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಕೊಟ್ಟಿದ್ದಾರೆ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತಾರು ಅಂತ ಕೊಟ್ಟಿದ್ದಾರೆ. ಮುಂದಿನ ತಿಂಗಳು ಮಾರ್ಚ್ ಎಂಟರವರೆಗೆ ಅಪ್ಲಿಕೇಶನನ್ನು ಹಾಕೋಬೋದು, ಸೇವಾ ಸಿಂಧು ಅಪ್ಲಿಕೇಶನು. ಈ ಒಂದು ಆಹಾರ ವಾಹಿನಿ, ಆಹಾರ ಕಿಯೋಸ್ಕ್ ಅಂತ ಏನು ಕರಿತೀವಲ್ಲ, ಫುಡ್ ಕಾರ್ಟ್ ವೆಹಿಕಲ್ಲು, ಇದು ತಿಂಡಿ ಮಳಿಗೆ, ನಾಷ್ಟ ಏನು ಮಾಡ್ತಾರೆ ಬೆಳಗ್ಗೆ, ಆ ಒಂದು ತಿಂಡಿ ಮಳಿಗೆಗಳಿಗೆ ನಾಲ್ಕು ಚಕ್ರದ ಇ ವಿ ಗೂಡ್ಸ್ ವಾಹನ ಅಂತ ಕೊಟ್ಟಿರೋ. ಇದು ಬ್ಯಾಟ್ರಿ ಚಾಲಿತ, ಅಂದರೆ E V vehicle, electric vehicle ಅಂತ ಕೊಟ್ಟಿದ್ದಾರೆ ಸ್ಪಷ್ಟವಾಗಿ. ಈ ಒಂದು ಗೂಡ್ಸ್ ವೆಹಿಕಲ್ಗೆ ಮೂರು ಲಕ್ಷ ರೂಪಾಯಿ ಸಹಾಯಧನ ಅಂತ ಕೊಟ್ಟು ನೋಡಿ. ಆವಾಗಲೇ ನಿಮಗೆ ಮೂರು ಲಕ್ಷ ಅಂತ, ಮೂರು ಲಕ್ಷ ರೂಪಾಯಿ ನಿಮಗೆ ಸಬ್ಸಿಡಿ ಇರುತ್ತೆ. ಮಿಕ್ಕುಳಿದ ಅಮೌಂಟು ಬ್ಯಾಂಕ್ ಸಾಲ ಕೊಡ್ತಾರೆ. ಆ ಒಂದು ಬ್ಯಾಂಕ್ ಸಾಲನ ನೀವು ರಿಪೇಮೆಂಟ್ ಮಾಡೋದಿರುತ್ತೆ. ಅದರಲ್ಲಿ ಮೂರು ಲಕ್ಷ ರೂಪಾಯಿ ನಿಮಗೆ ಸಬ್ಸಿಡಿ ಸಿಗುತ್ತೆ. ಎಲ್ಲ ನಿಗಮದಲ್ಲಿ ಇದು ಲಭ್ಯ ಇದೆ. ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಾ ಅಂಥವರು ಅರ್ಜಿಯನ್ನು ಸಲ್ಲಿಸ್ಬೋದು, ಈ ಒಂದು ಬಿಸ್ನೆಸ್ಸನ್ನು ಮಾಡ್ಬೋದು. ಇಲ್ಲಿ ಷರತ್ತುಗಳನ್ನು ಕೊಟ್ಟಿದ್ದಾರೆ. ವಾರ್ಷಿಕ ಆದಾಯ, ಕುಟುಂಬ ವಾರ್ಷಿಕ ಆದಾಯ ಮೂರು ಲಕ್ಷ ರೂಪಾಯಿ ಒಳಗಿರ್ಬೇಕಂತ ಕೊಟ್ಟಿದ್ದಾರೆ. ಎಲ್ಲ ನಿಗಮದಲ್ಲಿ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ವಯಸ್ಸು ಇಪ್ಪತ್ತೊಂದರಿಂದ ನಲವತ್ತೈದು ವರ್ಷ ಮಿತಿಯಲ್ಲಿ ಇರಬೇಕು. ಒಂದು ಬಾರಿ ನಿಗಮದ ಯಾವುದಾದರೂ ಯೋಜನೆಯಲ್ಲಿ ಪ್ರಯೋಜನ ಪಡೆದಿದ್ದಲ್ಲಿ ಅಂಥವರು ಹಾಗೂ ಅವರ ಕುಟುಂಬದವರು ಮತ್ತೊಮ್ಮೆ ಸೌಲಭ್ಯ ಕೋರಿ ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಒಬ್ಬರಿಗೆ ಮಾತ್ರ ಇದು ಕೊಡೋಕ್ಕಾಗ, ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಕೊಡ್ತಾರೆ. ಈ ಹಿಂದೆ ನೀವು ಏನಾದರೂ ಪಡೆದಿದ್ದರೆ ನಿಗಮದಲ್ಲಿ ಮತ್ತೊಂದು ಸಲ ನಿಮಗೆ ತಗೋದಕ್ಕೆ ಅವಕಾಶ ಇರುವುದಿಲ್ಲ, ಒಂದೇ ಸಲ ಮಾತ್ರ ಅಂತ ಕೊಟ್ಟಿದ್ದಾರೆ. ಆನಂತರ ಈ ಒಂದು ಸೇವಾ ಸಿಂಧುನಲ್ಲೇ ಅಪ್ಲಿಕೇಶನ್ ನೀವು ಹಾಕಬೇಕಂತ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ನೋಡಿ. ಈ ಯೋಜನೆ ಸೌಲಭ್ಯ ಪಡೆಯಲು ತಂತ್ರಾಂಶದಲ್ಲಿ, ಸೇವಾ ಸಿಂಧು ತಂತ್ರಾಂಶದಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸೇವಾ ಸಿಂಧುನಲ್ಲಿ ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸುವಂತ ತಿಳಿಸ್ಕೊಡ್ತೇನೆ ಮತ್ತು ಲೈವ್ ಆಗಿ ನಿಮಗೆ ತೋರಿಸ್ತೇನೆ. ಸೇವಾ ಸಿಂಧು ಪೋರ್ಟಲಲ್ಲಿ ಇವಾಗ ಓಪನ್ ಆಗಿದೆ. ಇವಾಗ ನೋಡ್ತಾ ಇದ್ದೀರಲ್ಲ, ಸೇವಾ ಸಿಂಧು ಪೋರ್ಟಲಲ್ಲಿ ಓಪನ್ ಆಗಿರುವಂಥದ್ದು backward class welfare department food cart kiosk, ಆಹಾರ ವಾಹಿನಿ ಕಿಯೋಸ್ಕ್ ಅಂತ ಬರ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸೇವಾ ಸಿಂಧುನಲ್ಲಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಅರ್ಜಿ ಸಲ್ಲಿಸುವಾಗ ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ತುಂಬ ಈಸಿ ಇದೆ, ನಿಮ್ಮ ಒಂದು ಮೊಬೈಲಲ್ಲೇ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಸಿಟಿಸನ್ ಲಾಗಿನಲ್ಲಿ ಬರುತ್ತೆ ಇಲ್ಲ ಅಂತ ಒಂದು ಸ್ವಲ್ಪ ಚೆಕ್ ಮಾಡಿ ನೋಡ್ಕೊಳ್ಳೋಣ. ನಾನು ಇಲ್ಲಿ ಕರ್ನಾಟಕವನ್ನು ಲಾಗಿನ್ ಮಾಡಿ ನಮಗೆ ತೋರಿಸ್ತಾ ಇರೋದು. ಸೊ ಸಿಟಿಸನ್ ಲಾಗಿನ್ ಒಂದು ಸಲ ಲಾಗಿನ್ ಮಾಡಿ ನೋಡ್ತೇನೆ, ಬಂದರೆ ಅದರಲ್ಲಿ ಹಾಕಿ ತೋರಿಸ್ತೀನಿ, ಬಂದಿಲ್ಲ ಅಂದರೆ ಗ್ರಾಮವನ್ನು ಅಥವಾ ಕರ್ನಾಟಕವನ್ನು ಲಾಗಿನಲ್ಲಿ ನಿಮಗೆ ಅಪ್ಲಿಕೇಶನ್ ಹಾಕಿ ತೋರಿಸ್ತೇನೆ. ನೋಟಿಫಿಕೇಷನಲ್ಲೂ ಕೂಡ ಅವರು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ನೋಡಿ, ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಕೇಂದ್ರದಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು ಅಂತ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿ ಕೂಡ ಆ ಒಂದು ನಿಗಮದ ವೆಬ್ಸೈಟ್ನಲ್ಲಿ ಹೋಗಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಇದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಒಂದು ದೂರವಾಣಿ ಸಂಖ್ಯೆ. ನೀವು ವೀರಶೈವ ಲಿಂಗಾಯತ ಸಮುದಾಯದವರಾಗಿದ್ದರೆ ಈ ಒಂದು ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಎಲ್ಲ ನಿಗಮದಲ್ಲಿ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ.
ಇವಾಗ ಏನು ನೋಡ್ತಾ ಇದ್ದಾರೆ, ಬೇಕಾಗಿರುವಂಥ ದಾಖಲೆಗಳು ಏನೇನು ಬೇಕು ಈ ಒಂದು ಫುಡ್ ಕಾರ್ಟ್ ವೆಹಿಕಲ್ಗೆ ಅರ್ಜಿ ಸಲ್ಲಿಸುವವರು. ಮೊದಲನೇದಾಗಿ ಆಧಾರ್ ಕಾರ್ಡ್ ಬೇಕು ಮತ್ತು ration card, B P L ration card ಇರಬೇಕು, ಒಂದು ಫೋಟೋ ಇರಬೇಕಾಗುತ್ತೆ, ಜಾತಿ ಆದಾಯ ಪ್ರಮಾಣಪತ್ರ ಬೇಕಾಗುತ್ತೆ, ಡಿ ಎಲ್ ಬೇಕಾಗುತ್ತೆ ಅಂದರೆ ಚಾಲನಾ ಪ್ರಮಾಣಪತ್ರ ಲೈಸೆನ್ಸ್ ಡಿ ಎಲ್, ಮತ್ತು ಸ್ಟ್ರೀಟ್ ವೆಂಡರ್ ಅಂದರೆ ಬೀದಿ ಬದಿ ವ್ಯಾಪಾರ ಲೈಸೆನ್ಸನ್ನು ಪಡೆದಿರಬೇಕಾಗತ್ತೆ. ನಗರ ಸಭೆಯವರು ಪುರಸಭೆಯಲ್ಲಿ ಆಗಿದ್ದರೆ ಬೀದಿ ವ್ಯಾಪಾರ ಕೊಡ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಆಗಿದ್ದರೆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೊಡ್ತಾರೆ. ಬೆಂಗಳೂರು ಅಥವಾ ಮೈಸೂರು ದೊಡ್ಡ ದೊಡ್ಡ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಆಗಿದ್ದರೆ ನಗರ ಪಾಲಿಕೆ, ಮಹಾನಗರ ಪಾಲಿಕೆಯಲ್ಲಿ ಕೊಡ್ತಾರೆ. ಅಂತಲ್ಲಿ ಹೋಗಿ ನೀವು ಬೀದಿ ಬದಿ ವ್ಯಾಪಾರ ಮತ್ತು ತಗೋಬೇಕಾಗುತ್ತೆ. ಇವಿಷ್ಟು ಡಾಕ್ಯುಮೆಂಟ್ ಇದ್ದರೆ ಈ ಒಂದು ಅರ್ಜಿಯನ್ನು ನೀವು ಸಲ್ಲಿಸ್ಕೋಬೋದು. ಇವಿಷ್ಟು ಡಾಕ್ಯುಮೆಂಟ್ ಇದ್ದರೆ ನೀವೇ ನಿಮ್ಮೊಂದು ಮೊಬೈಲಲ್ಲಿ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಇದಿಷ್ಟು ಈ ಒಂದು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಹಾರ ವಾಹಿನಿ ಹೊಸ ಒಂದು ಯೋಜನೆ ಆಹಾರ ಕಿಯೋಸ್ಕ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ಹೆಚ್ಚಿನ ಮಾಹಿತಿ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೇನೆ, ನೋಡ್ಕೋಬೋದು. ಏನಾದರೂ ಡೌಟ್ಸ್ಗಳಿದ್ದರೆ, ಕ್ವಶನ್ ಕೇಳಿದ್ರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿಯನ್ನು ಸಲ್ಲಿಸೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching.